ಶ್ರೀ ಶ್ರೀಗುರುಭ್ಯೋ ನಮಃ ಶ್ರೀ ಗುರು ವಿಜಯರಾಯರು ರಚಿಸಿದ ಭಗವಂತನ ಸ್ತ್ರಸುಳಾ ನಿತ್ಯಹೇಳುವಸುಳಾ ತಸ್ಮತ್ ತ್ವ ಯಶೋ ಲಭಸ್ವ ಜಿ ಶತ್ರುನ್ ಭುಕ್ಷಜ್ಯಂ ಸಮೃದ್ಧ ಮಯ ವೈತೆ ಪೂರ್ವಮೇವ ಪೂರ್ವೇವ ನಿಮಿತ್ಯ ಮಾತ್ರ ಸವ್ಯಸಾಚಿನ್ ಎನ್ನಿಂದಾದೃತ್ಯವ್ಞ ಮಾಡದಲೆ ಉತ್ತರ ಭಾವಭೇಜನ್ಯವಾದ ಅಹಂಕಾರವಾದರುಜಯವಿಠಲ ರೇಯ ಅವಧವುಂಟು ತಿಳಿಸಿ ಪೇಳೋ ದ್ರೋಣಂಚ ಭೀಷ್ಮಂಚ ಜಯಧೃತ ಕರಣಂ ಕರ್ಣ ತಥಾನಿ ಯೋಧವೀರನ್ ಮಯ ಹತಾಂ ಸ್ವಂ ಜಹಿ ಮಾ ವ್ಯಥಿಷ್ಠ ಯುಧಸ್ವ ಜೇತಾ ರಣೇ ಸಪತ್ನಾನ್ ಪ್ರಾಣಥನೆ ಗುರು ವಿಜಯವಿಠಲ ರೇಯನಗಾವದು ಕೃತ್ಯ ಇದು ವೀರನಾಧವಂದೂ ಕರಗಾಸಕೈಯಲ್ಲಿ ಧರಿಸಿ ಶತ್ರುಗಳನ್ನು ಹನನ ಮಾಡೆ ಪರಿಪ್ರಾಪ್ತವಾದ ಘನತಿಯು ಪುರುಷ ಗಲ್ಲದೆ ಜಡ ಕರಗಸಕ್ಕೆ ಕೀರ್ತಿ ಬರುವದೆಂತೋ ತುರುಗ ಬೀಗಿದ ರಥ ಗಮನ ಗಮನದಿಂದ ಪರಿಖ್ಯಾತ ವೈದಿದ ಕೀರ್ತಿಯನ್ನು ತುರುಗ ಶ್ರೇಷ್ಠಕ್ಕೆ ಹೊರತು ಜಡಕ್ಕೆ ಬರುವದುಂಟೆ इतरदि भरुवदैयायनगे कीर्ति हरिणीवलिदुयन्न नामारूपवधरिसी धरणि मेरेद देवा। ययेनं वेत्ति हन्तारं निश्चैनं मन्यते हतम् उभोतौ नो विजानीतौ नायं हन्ति न हन्यते करुणानिधिये गुरुविजय विठ्ठलरेय हरणमाडुवकर्तुनीने देवा न जायते म्रियते वा कदाचिन्नायं भूत्वा भविता वा न भूयः अजो नित्यः शाश्वतोऽयं पुराणो न हन्यते हन्यमाने शरीरे विजयसारथिगुरुविजय विठ्ठल रेय ोचिगवेसरीयन्नपराधवा लेलिहसे ग्रसमानः समन्तात् लोकान् समग्रान् तेजो तेजोभीरा पूर्य समग्रं भासस्त उग्राः प्रतपन्ति विष्णो बालर्कोटिप्रभगुरुविजयविठ्ठलरेया आलोचिसिदरोयनगिल्लपराधवा ब्रह्मस्तुरुद्रस्तु रुद्रनाम ಯಮ್ಮ ನೀನೆ ಗುರು ವಿಜಯ ವಿಠಲರೇಯ ರೇಯ ಮಧ್ವೇಶ ಮಧ್ಯಷ ಕೃಷ್ಣಾರ್ಪಣಸ್ತು